ಹಾಯ್ ಸ್ನೇಹಿತರೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತ ನೋಡ್ರಿ. ಸವಿ ಮಂಜು ಕನ್ನಡ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು ಎಲ್ಲರೂ ಆರಾಮದೇವಿ ನೋಡ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ಬಯಸುತ್ತಾ ವಿಡಿಯೋ ಸ್ಟಾರ್ಟ್ ಮಾಡತ್ತ ನೋಡ್ರಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಚಿಕನ್ ನೋಡ್ರಿ. ಅದು ಜವಾರಿ ಹುಂಜ ರೆಡಿ ಮಾಡಿಸ್ಕೊಂಡು ಬಂದೀವ್ರಿ. ಎಲ್ಲ ಅಲ್ಲೇ ಚಿಕನ್ ಅಷ್ಟ ತಂದಿದ್ದಾರೆ ನಮ್ಮ ಯಜಮಾನರು. ಅದನ್ನು ಪಲ್ಯ ಸಾಂಬಾರು ಮಾಡತ್ತಾನೆ. ಬನ್ನಿ ಸ್ನೇಹಿತರೆ, ಬಹಳ ಸರಳ ರೀತಿಯಲ್ಲಿ ಮಾಡತ್ತೇನೆ ನೋಡ್ರಿ ನಾನು. ಏನಂತಂದರೆ ನಾಲ್ಕು ಟೊಮಾಟೊ, ನಾಲ್ಕು ಉಳ್ಳಾಗಡ್ಡಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಶುಂಠಿ ಹಾಕ್ಕೊಂಡು, ಒಂದು ಕೊತ್ತಂಬರಿ ಶೀಡೊಳಗೆ ಅರ್ಧ ಶೀಡು ಅರ್ಧ ಮೇಲು ಹಾಕ್ಕೊಂಡು ಅದನ್ನೆಲ್ಲನೂ ಹುರಿದ್ಕೊಂಡು, ಒಂದು ತೆಂಗಿನಕಾಯಿ ಕೊಬ್ಬರಿ ತೊಗೊಂಡು ಅದನ್ನ ಚೆನ್ನಾಗಿ ಹುರಿದ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು ನೋಡಿರಿ. ಆನಂತರ ಅದನ್ನು ಸಾಂಬಾರು ಮಾಡುವುದಕ್ಕೆ ಅದನ್ನು ಸ್ವಲ್ಪ ಹಾಕಿ ಮತ್ತೆ ಒಂದಿಷ್ಟು ಉಳಿದಿರುವ ಪಲ್ಯಕ್ಕೂ ಹಾಕ್ಕೋಬೇಕು ನೋಡಿರಿ. ಮಸ್ತ್ ಆಕತ್ರಿ ಸ್ನೇಹಿತರೆ ಪಲ್ಯ ಅನ್ಕಿ ಒಂಥರ ಗ್ರೇವಿ ಥರ. ಎರಡು ರೊಟ್ಟಿ ತಿನ್ನೋರು ಹತ್ತು ರೊಟ್ಟಿ ತಿನ್ಬೋದು, ಅಷ್ಟೊಂದು ರುಚಿಕರವಾಗಿರುತ್ತದೆ ಸ್ನೇಹಿತರೆ. ಮತ್ತು ಪಲ್ಯ ನಮಗೆಷ್ಟು ಅನುಗುಣ ಬೇಕು ನೋಡಿರಿ ಪಲ್ಯ ಸಾರಿಂದು ಅಷ್ಟು ಒಂದು ಚರಿಗೆ, ಎರಡು ಚರಿಗೆ, ಮೂರು ಚರಿಗೆ ಬೇಕಾದರೂ ಹಾಕ್ಕೊಂಡು ಅದಕ್ಕೆ ಅನುಗುಣ ನೋಡಿಕೊಂಡು ನಾವು ಮಸಾಲೆಯನ್ನು ಮಾಡ್ಕೋಬೇಕಾಕತ್ರಿ. ಆದರೆ ದಟ್ಟವಾಗಿ ಆಗಬೇಕಲ್ವ ಸಾಂಬಾರು ಅಂತಂದರೆ ರುಚಿ ಕೊಡುತ್ತದೆ. ಭಾಳ ನೀರು ಆದರೆ ಅಷ್ಟೊಂದು ರುಚಿ ಕೊಡುವುದಿಲ್ಲ. ಅದರ ಪಲ್ಯ ಅನುಗುಣವಾಗಿ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಬೇಕಾಕತ್ ನೋಡಿರಿ ಸ್ನೇಹಿತರೆ. ಈಗ ಸಾರು ಮಾಡುತ್ತಿದ್ದೇನೆ ನೋಡಿ. ಪಲ್ಯ ರೆಡಿ ಆಯಿತು. ಈಗ ಸಾಂಬಾರು ಮಾಡಿ ಪಟ ಪಟ ಅಂತ ಹೇಳಿ ನಾಲ್ಕು ರೊಟ್ಟಿ ಬಡಿಬೇಕ್ರಿ. ರೊಟ್ಟಿ ಆದ ನಂತರ ನಮ್ಮದು ಊಟ ಮಾಡಿಬಿಟ್ರೆ ಆಯ್ತು ನೋಡಿರಿ ಸ್ನೇಹಿತರೆ. ಚಿಕನ್ ಸಾಂಬಾರು ಪಲ್ಯ ತ ಅಂದರೆ ಮಸ್ತ್ ಗ್ರೇವಿ ಥರ ಮಾಡಿದರೆ ಚಿಕನ್ ಸಾಂಬಾರು ಮಸ್ತ್ ಆಕತ್ರಿ ಸ್ನೇಹಿತರೆ.
ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈಗಂತೂ ಮಹಾನವಮಿಗೆ ಮಕ್ಕಳ ಸುಟ್ಟಿ ಇರುತ್ತದೆ ಅಲ್ರಿ, ಹೀಗಾಗಿ ಏನು ಮಾಡಿಕೊಟ್ರು ಮಕ್ಕಳು ನಕ್ಕೊತ ನಲಿಕೊಂತ ತಿಂತಾವೆ ನೋಡ್ರಿ ಇವು. ಅವ್ರಿಗೇನೆಲ್ಲ ಬೇಕಾಕತಿ ಅದೆಲ್ಲ ಮಾಡಿಕೊಟ್ರೆ ಅವ್ರಿಗೆ ಒಂಥರ ಮಕ್ಕಳಿಗೆ ಖುಷಿ ಆಕತ್ತಲ್ರಿ. ಎಂಜಾಯ್ ಮಾಡ್ಕೊತ ತಿಂತಾರೆ. ಅವ್ರಿಗೆ ಹಿಡಿದನ ಅಂತ ಎಷ್ಟೊಂದು ಕಾಡಿಸ್ತಾರಂದರೆ ಅಷ್ಟು ಮಕ್ಕಳು ಇದು ಮಾಡ್ತಾವೆ ನೋಡಿರಿ, ತಲೆ ತಿನ್ನುತ್ತವೆ. ಇರೋರು ಇಬ್ಬರು ಅಂದರೆ ಅವರು ಜಗಳ ಬಿಡಿಸಿ ಸಾಕಾಗಬೇಕು. ನಮ್ಮ ಮನೆಯಲ್ಲಿ ಆರು ಜನ ಮಕ್ಕಳು. ಅವರು ಆಟ ಆಡಿದ್ದೇ ಆಡಿದ್ದೇ, ಅವ್ರಿಗೆ ಒಂಚೂರು ಬೇಸರವಾಗುವುದಿಲ್ಲ, ಆ ಥರ ಆಡ್ತಾರೆ ನೋಡಿರಿ ಮಕ್ಕಳು. ಬೇಸ್ರ ಅನ್ನೋದು ಕೇಳಬೇಡ್ರಿ ಅವರಿಗೆ. ನಾವು ಕುಂಡ್ರ ಬಾ ಅಂತಂದ್ರೂ ನಮಗೆ ಇನ್ನೂ ಒಂದು ಬೈದಾದರೂ ಆಡಕ್ಕೆ ಹೊಕ್ಕಾವ ನೋಡಿರಿ ಮಕ್ಕಳು. ಎಷ್ಟೊಂದು ಇದಿರ್ತಾವೆ ಅಂತಂದ್ರೆ ಮಕ್ಕಳು, ಯಪ್ಪ ಅವು ಹಿಡಿಯುವುದಕ್ಕೆ ಅವಕ್ಕುರಿಂಬಾಲೆ ಚೀರಾಡೇ ನಮಗೆ ಜ್ವರನ ಬಂದುಬಿಡ್ತಾವೆ ನೋಡಿರಿ. ಅಷ್ಟೊಂದು ಮಕ್ಕಳು ಆಡೋ ಹವ್ಯಾಸ ಇರ್ತೈತೆ ನೋಡಿರಿ. ಮಾಡೋದನ್ನು ನೋಡಿದರೇ ಬಾಯಲ್ಲಿ ನೀರು ಬರತ್ತಾವ ನೋಡಿರಿ. ಯಾವಾಗ ತಿನ್ನಬೇಕು ಅಂತ ಅನಿಸ್ತತೆ. ಸಾರು ರೆಡಿ ಆಯಿತು, ಈ ಕಡೆ ಪಲ್ಯನೂ ರೆಡಿ ಆಯಿತು, ಅನ್ನನೂ ಆಯಿತು. ರೊಟ್ಟಿ ಒಂದು ನಾಲ್ಕು ಪಟ ಪಟ ಅಂಥೇಳಿ ರೊಟ್ಟಿ ಮಾಡ್ರೆ ನಮ್ಮದು ಮುಗೀತು ನೋಡಿರಿ ರಾತ್ರಿ ಊಟ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿದವರಿಗೆ ಬೆಳೆಸಿ ಹರಿಸಿ ಅಂಥೇಳಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನಂತ. Bye friends. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಿ, ತಪ್ಪಾದಲ್ಲಿ ಕಮೆಂಟ್ ಮಾಡಿ ಹೇಳಿ, ಅದನ್ನು ತಿದ್ದಿಕೊಳ್ಳುತ್ತೇನೆ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನಂತ. ಬಾಯ್ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ಳುತ್ತೇನೆ.